ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ದೇವೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಅವರಿಗೆ ಇನ್ನೂ ಹೆಚ್ಚಿನ ಆಯಸ್ಸು, ಆರೋಗ್ಯ ಹಾಗೂ ರಾಜಕೀಯದಲ್ಲಿ ಇನ್ನೂ ಹೆಚ್ಚಿನ ಭವಿಷ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೇನೆ.
ಇವತ್ತು ವಿಜೃಂಭಣೆಯ ಒಂದು ಆಚರಣೆ ಸರ್ ಇದು.
ಸರ್, ಇದು ಪ್ರತಿ ಪ್ರತಿ ವರ್ಷನೂ ಅವ್ರಿಗೆ ಇಲ್ಲಿ ವಿಜೃಂಭಣೆ ಮಾಡ್ತಾರೆ. ಯಾಕಂದ್ರೆ ಇದು ಚಾಮುಂಡೇಶ್ವರಿ ಕಾನ್ಸ್ಟಿಟ್ಯೂನ್ಸಿ ಆಗಿರೋದ್ರಿಂದ ಇಲ್ಲಿ ಎಲ್ಲ ಈ ಭಾಗದ ಎಲ್ಲ ಜನರು ಸೇರಿ ಪ್ರತಿ ವರ್ಷನೂ ಅವ್ರಿಗೆ ವಿಜೃಂಭಣೆಯಿಂದ ಇನ್ನೂ ಅದ್ದೂರಿಯಾಗಿ ಮಾಡ್ತಾರೆ.
ಏನೇನಿದೆ ಸರ್ ಇವತ್ತು ವಿಶೇಷ?
ಸರ್, ಇವತ್ತು ಅವ್ರದ್ದು ಹುಟ್ಟಿದಬ್ಬ ಆಚರಣೆಗೆ ಕೇಕ್ ಕಟ್ ಮಾಡೋದು ಮತ್ತೆ ಎಲ್ಲ ಅವರ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಇವರು ಮತದಾರರು ಬಂದಿದ್ದಾರೆ, ಅವ್ರುಗಳಿಂದ ವಿಶೇಷಗಳಿದೆ, ಮತ್ತೆ ತಿಂಡಿ ಊಟ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲ ರೀತಿಯಿಂದ ವಿಜೃಂಭಣೆ ಮಾಡ್ತಾರೆ.
ಒಟ್ಟಲ್ಲಿ ಒಂದು ಎರಡು ಮೂರು ದಿವಸದಿಂದ ಈ ಕಾರ್ಯಕ್ರಮಗಳು ನಡೀತಾನೆ ಇದೆ.
ಹೌದು, ಎರಡು ಹೌದು ಹೌದು ಖಂಡಿತ ಹೌದು. ಎರಡು ಮೂರು ದಿವಸದಿಂದ, ಯಾಕಂದ್ರೆ ಈಗ ಒಂದೇ ದಿವಸ ಎಲ್ಲ ಕಡೆ ಅವ್ರು ಹೋಗೋಕ್ಕಾಗೋದಿಲ್ಲ. ನಮ್ಮ ಅವರು ಈಗ ಹುಣಸೂರು ಇಂದ ಮೈಸೂರುವರೆಗೂ ಎಲ್ಲ ಕಡೆನೂ ಇರೋದ್ರಿಂದ ಎಲ್ಲ ಕಡೆನೂ ಅವ್ರು ಹೋಗೋಕ್ಕಾಗೋದಿಲ್ಲ. ಹಂಗಾಗಿ ನಿನ್ನೆ, ಮೊನ್ನೆ, ಇವತ್ತು, ನಾಳೆನೂ ಇರ್ತದೆ ಕೆಲವು ಕಡೆ. ಮೂರು ದಿವಸದಿಂದ ಎಲ್ಲ ಕಡೆ ಕಾರ್ಯಕ್ರಮ.
ಅಲ್ಲಿ ಸಚಿವರ ಮಾಜಿ ಸಚಿವರು ಒಂದು ದೊಡ್ಡ ಸಂಭ್ರಮ ನಡೀತಾ ಇದೆ.
ಹೌದು ಹೌದು, ಖಂಡಿತ ಖಂಡಿತ ಖಂಡಿತ.
Thank you.
Thank you sir. Sir ತಮ್ಮ ಸರ್ ತಮ್ಮ ಹೆಸರು?
ಶಂಕರ್ ಶಂಕರ್ ನಾವು ಒಕ್ಕಲಿಗರ ಸಂಘ ಜನರಲ್ ಸೆಕ್ರೆಟರಿ ಆಗಿದ್ದೀವಿ, ಮೈಸೂರು.
ಏನಾಗಿದ್ದಾರೆ ಸರ್ ಶಂಕರ್ ಅವರು? ಮೈಸೂರು ಒಕ್ಕಲಿಗರ ಸಂಘ.
ಪ್ರಕಾಶ್ ಕೆ ಲೇಔಟ್.
ಹಾಂ
ಇವತ್ತು ನಮ್ಮ ಚಾಮುಂಡೇಶ್ವರಿ ಶಾಸಕರ ಹುಟ್ಟುಹಬ್ಬ ಇದೆ. ದೇವರು ಆಯುರಾರೋಗ್ಯ, ಐಶ್ವರ್ಯ, ಹೆಚ್ಚಿನ ಅಧಿಕಾರ ಕೊಟ್ಟು ಬಡವರ ಸೇವೆ, ಜನಗಳ ಸೇವೆ ಮಾಡೋಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ, ಅವ್ರಿಗೆ ಇನ್ನೂ ನೂರಾರು ಕಾಲ ಆಯಸ್ಸು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಚಾಮುಂಡೇಶ್ವರಿ ತಾಯಿನಲ್ಲಿ ಬೇಡ್ಕೊಳ್ತೇನೆ.
ಸರ್ ತಮ್ಮ ಹೆಸರು?
ಜಯಪ್ರಕಾಶ್.
ಜಯಪ್ರಕಾಶ್.
ಅರವಿಂದ್ ಅಂತ, ಕರ್ನಾಟಕ ರಾಜ್ಯ ಮೀನು ಮಹಾಮಂಡಳಿ ನಿರ್ದೇಶಕರಾಗಿದ್ದೀನಿ. ಸನ್ಮಾನ್ಯ ಜಿ ಟಿ ದೇವೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಬಯಸ್ತೀವಿ. ಹಾಗೂ ಸನ್ಮಾನ್ಯ ಜಿ ಟಿ ದೇವೇಗೌಡರು ಇನ್ನೂ ನೂರಾರು ವರ್ಷ ಕಾಲ ಚೆನ್ನಾಗಿ ಬಾಳಿ ಬದುಕಬೇಕು. ಯಾಕೆಂದ್ರೆ ಅಂತ ಲೀಡರ್ ನಮ್ಗೆ ಅವಶ್ಯಕತೆ ಇದೆ. ಅವ್ರಿಗೆ ಇನ್ನೂ ಉನ್ನತ ಸ್ಥಾನ ಮಾನ ಎಲ್ಲ ಸಿಗ್ಬೇಕು, ಒಳ್ಳೊಳ್ಳೆ ಅಧಿಕಾರಗಳು ಸಿಗ್ಬೇಕು. ಯಾಕೆಂದ್ರೆ ಎಲ್ಲರಿಗೂ ಇವತ್ತೊಂದು ದಿನ ಸ್ಪಂದಿಸ್ತಾರೆ. ಪ್ರತಿಯೊಬ್ಬರಿಗೂ ಎಷ್ಟೊತ್ತು ರಾತ್ರಿಯಲ್ಲಾಗ್ಲಿ ಎಷ್ಟೊತ್ತಲ್ಲಿ ಹೋದ್ರೂ ಸ್ಪಂದಿಸಿ ಅವ್ರಿಗೆ ಕೆಲಸ ಮಾಡ್ಕೊಡ್ತಾರೆ. ಹಂಗಾಗಿ ಅಂತ ಧೀಮಂತ ನಾಯಕ ಚೆನ್ನಾಗಿ ಆರೋಗ್ಯವಾಗಿ ಅವರೆಲ್ಲರೂ ಸುಖವಾಗಿರ್ಲಿ. ಅವ್ರ ಹುಟ್ಟುಹಬ್ಬ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಬಯಸ್ತಾ ನಮಸ್ಕಾರ ತಿಳಿಸ್ತೀನಿ.
ಓಕೆ.
ಪ್ರೀತಿ ವಿಶ್ವಾಸದಲ್ಲಿ ತಗೊಂಡು ಪ್ರತಿಯೊಬ್ಬ ಸಾಮಾನ್ಯ ಕಾರ್ಯಕರ್ತನಿಂದ ಹಿಡಿದು ಎಲ್ಲ ಒಬ್ಬ ದೊಡ್ಡವ್ರ ತನಕನೂ ಒಂದೇ ರೀತಿ ತಗೊಂಡು ಹೋಗ್ತಾರೆ. ಮತ್ತೆ ಯಾವುದೇ ಜಾತಿ ಧರ್ಮ ಯಾವ್ದು ಭೇದ ಇಲ್ದೇನೆ ನೀಟಾಗಿ ಮಾಡ್ಕೊಂಡು ಎಲ್ಲ ಮಾತಾಡ್ಸ್ಕೊಂಡು ಎಲ್ಲ ಚಾಮುಂಡೇಶ್ವರಿ ಕ್ಷೇತ್ರವನ್ನು ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಿದ್ದಾರೆ ಸರ್.
ಓಕೆ, ಒಟ್ಟಿನಲ್ಲಿ ಅವ್ರಿಗೆ ಇವತ್ತು
ಎಲ್ಲ ಸರ್, ಎಲ್ಲರೂ ಇವತ್ತು ಎಲ್ಲ ಬೆಂಬಲಿಗರಾಗಿ ಒಬ್ರು ಆ, ಕಾರ್ಯಕರ್ತರಾಗಿ ಅವ್ರ ಹುಟ್ಟುಹಬ್ಬನ ಆಚರಿಸಿ ಮಾಡಕ್ ಬಂದಿದ್ದಾರೆ.
Okay, thank you sir.
ಹುಟ್ಟುಹಬ್ಬನ ನಿನ್ನೆ ಅವರು ಎಪ್ಪತ್ನಾಲ್ಕನೇ ಕ್ಷೇತ್ರದ ಜನತೆಯ ಪರವಾಗಿ ಎಲ್ಲರೂ ಆಚರಿಸ್ತಾ ಇದ್ವಿ. ಒಂಥರ ಹಬ್ಬದ ಥರನೇ. ಅವರು ನಮ್ಮ ಒಕ್ಕಲಿಗ ಜನಾಂಗದ ಮಹಾನ್ ನಾಯಕರಾಗ್ತಾ ಇದ್ದಾರೆ. ಜೊತೆಗೆ ಅವರ ಇಡೀ ಮೈಸೂರಲ್ಲಿ ಕೊಡುಗೆ ಇದೆ. ಈ ಕೊಡುಗೆನ ಈ ಏಜಲ್ಲೂ ಅವರು ಅವರು ಮಹದೇಶ್ವರ ಚ ತಾಯಿ ಚಾಮುಂಡೇಶ್ವರಿ ಇನ್ನೂ ಆಯುಸ್ ಆರೋಗ್ಯ ಕೊಡಲಿ, ಉನ್ನತವಾಗಿ ನಾಯಕತ್ವ ಇಡೀ ಕರ್ನಾಟಕದಾದ್ಯಂತ ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಸ್ಫೂರ್ತಿ
Spoorthi developers, ನಿಮ್ಮ ಡೆವಲಪರ್ಸ್ ವತಿಯಿಂದ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಜಿ ಟಿ ದೇವೇಗೌಡರು ಕೊನೆಯದಾಗಿ?
ನಮ್ಮೆಲ್ಲರಿಗೂ ಒಂಥರ ತಂದೆ ಸಮಾನ.
ಹಾಂ,
ಅವರ ಒಂದು ಆ ಹುಮ್ಮಸ್ಸು ನಮ್ಮೆಲ್ಲರಿಗೂ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ.
thank you sir.
ಕೆಲಸ ಕಾರ್ಯಗಳ ಯಾವುದೇ ಒಂದು ಗ್ರಾಮಾಂತರ ಆಗ್ಬೋದು, ಸಿಟಿ ಆಗ್ಬೋದು, ಯಾಕೆಂದ್ರೆ ಚಾಮುಂಡೇಶ್ವರಿ ಎರಡೂ ಕೂಡ ಅವ್ರಿಗೆ ಅಳವಡಿಸ್ಕೊಟ್ಟಂಗೆ ಅವ್ರಿಗೆ ನಮ್ಮ ಮಂತ್ರಿಯಾಗಿ ಮತ್ತೆ ಶಾಸಕರಾಗಿ ಕೆಲಸ ಮಾಡಿ ಅವರ ಜನ ಮೆಚ್ಚಿನ ನಾಯಕರು ಅಂತ ಈಗೇನು ನಾವೆಲ್ಲ ಅನ್ಕೋತಾ ಇದ್ದೀವಿ. ಅದೇ ರೀತಿ ಅವರು ಇಲ್ಲಿವರೆಗೂ ಕೂಡ ಅವರ ಏನ ಆ ವಯಸ್ಸಲ್ಲೂ ಕೂಡ ಹುಮ್ಮಸ್ಸಾಗಿ ಆಸಕ್ತಿಯಾಗಿ ಇವತ್ತು ಕೂಡ ಅವ್ರ ಮುಂದೆ ಏನು ಅರವ ನಲವತ್ತು ವರ್ಷದ ಯುವಕನು ಕೂಡ ಅವ್ರ ಮುಂದೆ ಯಾರು ಅಷ್ಟು ಫಾಸ್ಟ್ ಆಗಿ ಅಷ್ಟು ಚಾಣಕ್ಯತೆಯಿಂದ ಓಡಕ್ ಆಗ್ತಾ ಇಲ್ಲ ಅಂತ ಇವತ್ತು ಕೂಡ ಅದೇ ರೀತಿ ಗ್ರಾಮಾಂತರದಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಡು ಬರ್ತಾವ್ರೆ. ಅಂತ್ಯವ್ರಿಗೆ ನಾವು ನಮ್ಮೆಲ್ಲ ನಾ- ನಾಗರಿಕರು ಮತ್ತೆ ಅವರ ಅಭಿಮಾನಿಗಳ ಬಳಗ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಏನು ಜನ ಸೇರಿದ್ವಿ, ಜಿ ಟಿ ದೇವೇಗೌಡರ ಅಭಿನಯ ಅಭಿಮಾನ ಬಳಗ ಇದು. ಅದಕ್ಕೆ ಅವ್ರಿಗೆ ಯಾವುದೇ ಪಕ್ಷಾತೀತವಾಗಿ ಯಾವುದೇ ಒಂದು ಇದು ಅಂತ ಇವತ್ತು ಜನ ಬಂದಿಲ್ಲ. ಎಲ್ಲರೂ ಕೂಡ ಇಲ್ಲಿ ಪಕ್ಷಾತೀತವಾಗಿ ಜಿ ಟಿ ದೇವೇಗೌಡರಿಗೆ ಒಂದು ವ- ಒಂದು ಹುಟ್ಟುಹಬ್ಬನ ಆಚರಿಸಬೇಕು ಅಂತ ಎಲ್ಲ ಬಂದಿರೋದ್ರಿಂದ ತಾಯಿ ಅವರಿಗೆ ಚಾಮುಂಡೇಶ್ವರಿ ಅವರಿಗೆ ಇನ್ನೂ ಹೆಚ್ಚಿನ ಆಯುಸ್ಸು, ಆರೋಗ್ಯ ಮತ್ತೆ ಐಶ್ವರ್ಯ, ಹೆಚ್ಚಿನ ಅಧಿಕಾರ ಕೊಟ್ಟು ಅವರಿಗೆ ಮುಂದೆ ಏನಾದರೂ ಅವ್ರಿಗೆ ಮಂತ್ರಿಯ ಮತ್ತೆ ಯಾವ್ದಾದ್ರು ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ಹೋಗ್ಲಿ ಅಂತ ಹೇಳ್ತಾ ನಾವೆಲ್ಲರೂ ಕೂಡ ನಿಮಗೂ ಒಂದೇ ಸೇರಿರುವಂತ ಎಲ್ಲರಿಗೂ ಜನ ಜನಕ್ಕೂ ನಮಸ್ಕರಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ನಮ್ಮ ಹೆಸರು Suresh Gowda M.
Okay, thank you sir.
G T ದೇವೇಗೌಡರ ಹುಟ್ಟುಹಬ್ಬವನ್ನು ಈ ರಮನಹಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಈಗ ಸಂಜೆ ಆಚರಣೆ ಮಾಡ್ತಿದ್ದೀವಿ. ನಮ್ಮ ದೀನದಲಿತ ನಾಯಕರು ಮತ್ತು ಎಲ್ಲ ಸರ್ವ ಜನಾಂಗದ ನಾಯಕರಾದಂಥ ನಮ್ಮ ಜಿ ಟಿ ದೇವೇಗೌಡರು ಎಪ್ಪತ್ತ ಐದನೇ ಹುಟ್ಟುಹಬ್ಬವನ್ನು ಆಚರಿಸುತ್ತಾರೆ. ಎಪ್ಪತ್ನಾಲ್ಕರಿಂದ ಎಪ್ಪತ್ತೈದಕ್ಕೆ ಆಚರಣೆ ಮಾಡ್ತಿದ್ದಾರೆ. ಅವರಿಗೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಚಾಮುಂಡೇಶ್ವರಿ ದೇವಿ ಅವ್ರಿಗೆ ಆಯೋಗ್ಯ ಆರೋಗ್ಯ ಆಯುಸ್ಸು ಅಂತಸ್ತೆಲ್ಲ ಕೊಟ್ಟು ಅವರು ಇನ್ನೂ ನೆಕ್ಸ್ಟಿನ ಈ ಬಾ ಮೈಸೂರು ಜಿಲ್ಲೆ ಭಾಗದಲ್ಲಿ ಹೆಚ್ಚಿನ ಶಕ್ತಿ ಸಂಘಟನೆ ಮಾಡುವಂತ ಚಾಮುಂಡೇಶ್ವರಿ ಆ ತಾಯಿ ಅವ್ರಿಗೆ ಶಕ್ತಿ ಕೊಡ್ಲಿ ಅಂತ ಆದೇಶಿಸ್ತಾ, ಹಾಗೂ ನಾ ಅವರಿಂದ ನಮ್ಮಂತ ಯುವಕರು ತುಂಬಾ ಅನೇಕ ಯುವಕರು ಅವರು ಅವರಿಂದ ನಾವು ಬೆಳೆದಿದ್ದೀವಿ.
ಶಕ್ತಿ ಕೊಡ್ಲಿ.
ಅವರು ನಮ್ಗೆ ನೀಡಿರೋ ಮಾರ್ಗದಲ್ಲಿ ನಾವು ಮಾಡ್ತೀವಿ. ಆದ್ರೂ ಅವ್ರಿಗೆ ಚಾಮುಂಡೇಶ್ವರಿ ಒಳ್ಳೆ ಶಕ್ತಿ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಬೇಡ್ಕೊತಿದ್ದೀವಿ.
ಓಕೆ, ತಮ್ಮ ಹೆಸರು?
ಬುಧವಾರ ಸರ್, ನಾವು ರಾಜಕೀಯ ಮಾಡ್ತೀವಿ ಸರ್, ಜೆ ಡಿ ಎಸ್ ಇವಾಗ ನಮ್ಮ.
ಏನ್ ಮಾಡ್ಕೊಂಡಿರೋ ಮಧು?
ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಜಿ ಟಿ ದೇವೇಗೌಡ ಅಪ್ಪಾಜಿ ಅವ್ರಿಗೆ ಈ ಒಂದು ಸಂದರ್ಭದಲ್ಲಿ, ಹುಟ್ಟುಹಬ್ಬದ ಸಂದರ್ಭದಲ್ಲಿ ರಮನಹಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ರಮನಹಳ್ಳಿ ಗ್ರಾಮ, ಅಂಚೆ ಗ್ರಾಮ, ಬೆಳಕುರುಂಡಿ, ಸಾತಗಳ್ಳಿ, ಮತ್ತೆ ಇಲ್ಲಿ ಪಾಂಡವನಗರ, ನಾಗನಹಳ್ಳಿ, ಆಲ್ನಹಳ್ಳಿ ಎಲ್ಲ ಒಂದು ಗ್ರಾಮದ ಎಲ್ಲ ಅಭಿಮಾನಿಗಳು ಬಂದು ಅವರ ಹುಟ್ಟುಹಬ್ಬವನ್ನ ಶುಭ ಕೋರಕ್ಕೆ ಎಲ್ಲ ಕಾತರದಿಂದ ಕಾಯ್ತಾ ಇದ್ದಾರೆ. ಅವ್ರಿಗೆ ಈ ಒಂದು ಸಂದರ್ಭದಲ್ಲಿ ಎಪ್ಪತ್ತೈದನೇ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಅವ್ರಿಗೆ ದೇವರು ಚಾಮುಂಡೇಶ್ವರಿ ಆಯಸ್ಸು, ಆರೋಗ್ಯ, ಅಧಿಕಾರ ಎಲ್ಲವನ್ನ ಕೊಟ್ಟು ಒಳ್ಳೇದಾಗ್ಲಿ ಅಂತ ನಾವು ಹೇಳ್ತೀವಿ.
Thank you sir.
Ramanahalli ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಶ್ರೀಕಾಂತ್ ಅರಸು.
ಹಾ.
ನೀವೆಲ್ಲ ಗೆಲ್ಸ್ಕೊಳ್ಸಿದ್ರು ಕೂಡ, ನಮಗೆ ಮಂತ್ರಿ ಭಾಗ್ಯ ಸಿಕ್ಕದೇ ಇದ್ರು ಕೂಡ, ನಿಮ್ಮಲ್ಲಿ ಅಭಿವೃದ್ಧಿ ಕೊರತೆಯಾಗಿದ್ರು ಕೂಡ, ನಿಮ್ಮ ನೋವು ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ನೀವು ನೋಡ್ಕೊಡ್ತಕ್ಕಂಥದ್ದು ಅದೆಲ್ಲ ನಾನು ಕೂಡ ಅನುಭವಿಸ್ತಾ ಇದ್ದೀನಿ. ಆದ್ರೂ ಕೂಡ ನಮ್ಮ ಜಿ ಟಿ ದೇವೇಗೌಡರು ಅಂತೇಳಿ ನೀವೆಲ್ಲ ಇಟ್ಟಿರ್ತಕ್ಕಂಥ ಪ್ರೀತಿ, ವಿಶ್ವಾಸ, ಅಭಿಮಾನ ಯಾವುದೇ ಮುಖ್ಯಮಂತ್ರಿಗೂ ಕೂಡ ಕೊಟ್ಟಿಲ್ಲ. ಅಷ್ಟು ಪ್ರೀತಿಯನ್ನು ನಾವು ಕೊಟ್ಟಿದ್ದೀರಿ, ಅಷ್ಟು ಅಭಿಮಾನವನ್ನು ಇಟ್ಟಿದ್ದೀರಿ. ನಿಮ್ಮ ಪ್ರೀತಿಯನ್ನ, ನಿಮ್ಮ ಅಭಿಮಾನವನ್ನ ಇಡೀ ನಮ್ಮ ಕುಟುಂಬ ನಿಮ್ಮ ಸೇವೆ ಮಾಡುವ ಮೂಲಕ ನಾವು ನಿರಂತರವಾಗಿ ಆ ಒಂದು ಪ್ರೀತಿ ವಿಶ್ವಾಸಕ್ಕೆ ಗೌರವ ಪ್ರೀತಿಯನ್ನು ನಾವು ಇರೋವರೆಗೂ ಕೂಡ ಕೊಡ್ತೇವೆ. ನಾವಿರೋವರೆಗೂ ಆಶೀರ್ವಾದ, ಅಭಿಮಾನ ಸದಾ ಕಾಲ ಇರಲಿ. ಆ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ನಿಮಗೆಲ್ಲರಿಗೂ ಇರಬೇಕು, ನಿಮ್ಮ ಮಕ್ಕಳಿಗೆ ಇರಬೇಕು. ಇದು ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿಕ್ಕೆ ಆ ತಾಯಿ ನನಗೂ ಕೂಡ ಶಕ್ತಿಯನ್ನ ಕೊಡಲಿ. ನಿಮ್ಮೆಲ್ಲರಿಗೂ ಕೂಡ ಸುಖ ಸಕಲ ಸನ್ಮಂಗಳವನ್ನ ಉಂಟು ಮಾಡಲಿ ಆ ತಾಯಿ ಅಂತೇಳಿ ನಮಗೆಲ್ಲರಿಗೂ ನನ್ನ ಹೃದಯ ತುಂಬಿ ನಾನು ನಮನಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಎಪ್ಪತ್ನಾಲ್ಕು ವರ್ಷಗಳು ನಿನ್ನೆಗೆ ಮುಗಿದಿದೆ. ಇವತ್ತಿಂದ ಎಪ್ಪತ್ತೈದನೇ ವರ್ಷ ಪ್ರಾರಂಭ ಆಗಿದೆ. ಈ ಎಪ್ಪತ್ತೈದನೇ ವರ್ಷ ನಿಮ್ಗೆಲ್ಲೂ ಕೂಡ ಗೊತ್ತು, ಯಾವಾಗಲೂ ಕೂಡ ಒಂದು ಶುಭವಾದಂತ ವರ್ಷ. ಈ ಎಪ್ಪತ್ತೈದನೇ ಇಸ್ವಿಯಲ್ಲಿ ನಮ್ಮ ಕ್ಷೇತ್ರದ ಸಂಪೂರ್ಣ ಅಭಿವೃದ್ಧಿಯಾಗಿ ಸುಂದರ ನಗರವಾಗಿ ನಿರ್ಮಾಣ ಆಗಲಿ ಅಂತೇಳಿ ಮತ್ತೊಮ್ಮೆ ಅಭಿನಂದನೆ ಮಾತು.
ಸಿದ್ದಪ್ಪ ಅಂತ ಸಿದ್ಲಿಂಗ್ಪುರದವರು.
ಹಾಂ ಹಾಂ.
ಇವತ್ತು ಜಿ ಟಿ ದೇವೇಗೌಡರದ ಎಪ್ಪತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಶುಭಾಶಯ ಕೋರಕ್ಕೆ ಬಂದಿದ್ದೀವಿ. ಅವ್ರಿಗೆ ಹೆಚ್ಚಿನ ಆರೋಗ್ಯ, ಆಯುಸ್ಸು ಕೊಟ್ಟು ಮುಂದಿನ ಮಂತ್ರಿಯಾಗಿ ಅವರು ಹೆಚ್ಚಿನ ಅಧಿಕಾರವನ್ನ ಇದು ಮಾಡಲಿ ಅಂತ ಸ್ವೀಕರಿಸಲಿ ಅಂತ.
ಸ್ವೀಕರಿಸಿ. ಓಕೆ, ಸಿದ್ದಪ್ಪ ಅಂತನಾ ಸರ್?
ಸಿದ್ದಪ್ಪ.
Thank.
ಅವರು ಶತಾಯುಷಿಗಳಾಗಿ ಚೆನ್ನಾಗಿ ಬಾಳಿ, ಸುಖವಾಗಿ ನೆಮ್ಮದಿಯಾದ ಜೀವನ, ಕುಟುಂಬ ಸಮೇತ ಸುಖವಾಗಿರಲಿ ಅಂತ ಬಯಸ್ತೀವಿ. ಹಾಗೆಯೇ ನಮ್ಮ ಈ ಮೈಸೂರಿನ ಆ, ನಮ್ಮ ಹೊಸ ಏರಿಯಾಗಳು ಏನಿದೆ, ಅದಕ್ಕೆ ಪೆರಿಫೆರಲ್ ರಿಂಗ್ ರೋಡು ಹಾಗೂ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿ ಅವ್ರು ಇನ್ನಷ್ಟು ಜನಪ್ರಿಯರಾಗಿ ಬೆಳೀಲಿ ಅಂತ ನಮ್ಮೆಲ್ಲ ಹಾರೈಕೆ.
ನಿಮ್ಮ ಹೆಸರು ಸರ್?
ಸಿದ್ದೇಗೌಡ.
ಏನಾಗಿದ್ರಿ ಸಿದ್ದೇಗೌಡರು ನೀವು?
ನಾವು ಇಲ್ಲಿ ಸ್ಥಳೀಯರು.
ಸ್ಥಳೀಕರು. ದೇವೇಗೌಡರ ಬಗ್ಗೆ ಹೇಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ದೇವೇಗೌಡರು ಅವರು ಹಠವಾದಿ, ಛಲವಾದಿ. ಕೆಲಸವನ್ನ ಹಿಡಿದ ಕೆಲಸವನ್ನ ಪರ್ಫೆಕ್ಟ್ ಆಗಿ ಮಾಡೇ ಮಾಡ್ತಿರ್ಬೇಕು ಅನ್ನೋ ಹಠ ಇದೆ, ಮಾಡೇ ಮಾಡ್ತಾರೆ.
ಪರ್ಫೆಕ್ಟಾಗಿ ಮಾಡ್ತಾರೆ. ಹ್ಞೂ ಒಟ್ಟಿನಲ್ಲಿ ಅವ್ರು ಶುಭವಾಗಿ ಹೇಳ್ತೀರಾ?
ಶುಭವಾಗಲಿ, ಒಳ್ಳೇದಾಗಲಿ.
Thank you sir.
ನೂರು ವರ್ಷ ಆರೋಗ್ಯವಾಗಿ ಬಾ ಬದುಕಿ ಬಾಳಲಿ.